Sanjevani.
ಹೌದೌದು, ಅದನ್ನೇ ಇದು ಏನಾಗಿದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಇದು ಜನಸಾಮಾನ್ಯರ ಮೇಲೆ ಹೊರೆ, ಅದರಲ್ಲೇನು ಅನುಮಾನ ಇಲ್ಲ. ಹದಿನೈದು ಶೇಕಡ ಹದಿನೈದು ನೋಡೋರ್ಗೆ ಅದು ಹದಿನೈದು ಅಂತ ಕಾಣುತ್ತೆ. ಕೋಟಿ ಕೋಟಿ ಹಣವನ್ನ ಜನರ ಮೇಲೆ, ಅದರಲ್ಲೂ ಪುರುಷರ ಮೇಲೆ, ಈ ತೆರಿಗೆ ಪುರುಷರ ಮೇಲೆ ಹಾಕಿರೋದು. ಸಿದ್ದರಾಮಯ್ಯನವರು ಒಂದು ಕಡೆ ಗ್ಯಾರಂಟಿ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಹೊರಗೆ ಹೊರಗಡೆ ತೀರಾ ಜನರ ಮೇಲೆ ಹೆಚ್ಚಿನ ತೆರಿಗೆಯನ್ನು ಹಾಕುವ ಮೂಲಕ ಇದು ಒಳ್ಳೇದಲ್ಲ. ಮತ್ತು ಗ್ಯಾರಂಟಿ ಹೆಸರಿನಲ್ಲಿ, ಗೃಹಲಕ್ಷ್ಮಿ ಹೆಸರಿನಲ್ಲಿ ಗಂಡ ಹೆಂಡತಿನೇ ಬೇರೆ ಮಾಡಿದ್ದಾರೆ, ಅಪ್ಪ ಮಗಳನ್ನೇ ಬೇರೆ ಮಾಡಿದ್ದಾರೆ, ಹೆಣ್ಣು ಮಕ್ಕಳೇ ಬೇರೆ, ಪುರುಷರೇ ಬೇರೆ ಮಾಡಿದ್ದಾರೆ. ಒಳ್ಳೇದಲ್ಲ. ನಿಮ್ಗೆ ಹೇಳೋದಾದ್ರೆ, ಒಂದು ಮದುವೆ ಆಗ್ಬೇಕಾದ್ರೆ ಗಂಡು ಹೆಣ್ಣು ಒಂದಾಗಿರ್ಬೇಕು ಅಂತೇಳಿ ತಾಲಿ ಕಟ್ಟಿಸಿ ಒಟ್ಟಿಗೆ ಸೇರಿಸಿ ಮದುವೆ ಮಾಡ್ತಾರೆ. ಸಿದ್ದರಾಮಯ್ಯನವರ ಸರ್ಕಾರ ಗ್ಯಾರಂಟಿ ಹೆಸರಿನಲ್ಲಿ, ಗೃಹಲಕ್ಷ್ಮಿ ಹೆಸರಿನಲ್ಲಿ ಹೆಣ್ಣು ಗಂಡು ಒಡೆದು ಆಳ್ತಾ ಇದ್ದಾರೆ. ಮತ್ತೆ ತೆರಿಗೆ ಇದೆ, ಇದು ಇದು ಬಿಜೆಪಿ ಸರ್ಕಾರದವರು ತೆರಿಗೆ ಹಾಕಿದ್ದಾರೆ, ದರ ಏರಿಸಿದ್ದಾರೆ. ಜೆ ಡಿ ಎಸ್ ಸರ್ಕಾರ ದರ ಏರಿಸಿದ್ದಾರೆ. ದರ ಏರಿಸ್ತೇ ಇರ್ತಕ್ಕಂಥ ಸರ್ಕಾರ ಯಾವುದು ಇಲ್ಲ. ಬಿಜೆಪಿಯವರಿಗೆ ನೀವು ದರ ಏರಿಸ್ತಿಲ್ವಾ ಬಹಿರಂಗವಾಗಿ ಹೇಳಿ, ಜೆ ಡಿ ಎಸ್ ದವರು ಏರಿಸ್ತಿಲ್ವಾ ಹೇಳಿ. ಕಾಂಗ್ರೆಸ್ದವರು ತೀವ್ರವಾಗಿ ನಾವು ಬಹಳ ಒಳ್ಳೆ ಜನ ಅಂತ ಮೂರೂ ಪಾರ್ಟಿಯವರು ಜನರ ಮೇಲೆ ದರವನ್ನ ಜಾಸ್ತಿ ಮಾಡಿ ಕತ್ತನ್ನ ಕುಯ್ತಾ ಇದ್ದಾರೆ. ಇದಕ್ಕೆ ವಿನೂತನವಾಗಿ ಇವತ್ತು ಕನ್ನಡ ವಾಟಾಳ್ ಪಕ್ಷ ಸಾರೋಟ್ನಲ್ಲಿ ಬಸ್ನಲ್ಲಿ ಪ್ರಯಾಣ ಮಾಡುವ ಬದಲು ಸಾರೋಟ್ನಲ್ಲಿ ಪ್ರಯಾಣ ಮಾಡುವ ಮೂಲಕ ವಿನೂತನವಾಗಿ ಚಳುವಳಿಯನ್ನ ನಡೆಸಿ ಬಸ್ ದರ ಏರಿಕೆಯನ್ನ ರಾಮಲಿಂಗಾರೆಡ್ಡಿ ಕೂಡಲೇ ಎಂದು ಪಡೆಯಬೇಕು. ಪಡಿದೇ ಇದ್ರೆ ನಿಜವಾಗ್ಲೂ ಗೌರವ ಬರಲ್ಲ, ನಿಜವಾಗ್ಲೂ ಗೌರವ ಬರೋದಿಲ್ಲ. ನಿಮ್ ಸರ್ಕಾರಕ್ಕೆ ಗೌರವ ಬೇಕು ಅಂದ್ರೆ ಕೂಡ್ಲೆ ಇದನ್ನ ಹಿಂದೆ ಪಡಿಬೇಕು. ಮತ್ತು ಪುರುಷರಿಗೂ ಉಚಿತ ಬಸ್ ಸರ್ವಿಸ್ ಬೇಕು, ಗಂಡಸರಿಗೂ ಉಚಿತ ಬಸ್ ಸರ್ವಿಸ್ ಬೇಕು, ಕೊಟ್ಟೆ ಕೊಡಬೇಕು. ಗಂಡಸರಿಗೂ ಹೆಂಗಸರ ತರ ಗೃಹಲಕ್ಷ್ಮಿ ಏನ್ ಕೊಡ್ತೀರಿ, ಅದೇ ರೀತಿ ನೀವು ಗಂಡಸರಿಗೂ ಪ್ರತಿ ತಿಂಗಳು ಲಕ್ಷ್ಮಿಯನ್ನ ಕೊಡ್ಲೇಬೇಕು. ಇದು ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಹೋರಾಟ. ಮತ್ತು ಮಹಿಳೆಯರಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ, ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಹೆದರಬೇಡಿ, ಧೈರ್ಯವಾಗಿರಿ. ಆತ್ಮಹತ್ಯೆ ಮುಖ್ಯವಲ್ಲ, ಆತ್ಮಹತ್ಯೆ ಒಳ್ಳೇದಲ್ಲ, ಆತ್ಮಹತ್ಯೆ ಅಪಾಯಕಾರಿ ಬೆಳವಣಿಗೆ. ಕಳಕಳಿಯಿಂದ ಮನವಿ ಮಾಡ್ತೀನಿ, ಆತ್ಮಹತ್ಯೆ ಬೇಡವೇ ಬೇಡ.